ಮಾನ್ಯ ರೈತ ಬಾಂಧವರೇ, ಇದು ಸರ್ಕಾರಿ ಮತ್ತು ಅರಣ್ಯ ಭೂಮಿ ಸಾಗುವಳಿದಾರರ ಒಕ್ಕೂಟ, ನಿಸರ್ಗ ಪುನರ್ನಿರ್ಮಾಣ ವೇದಿಕೆ ಮತ್ತು ಗ್ರಾಮ ಪಂಚಾಯತ್ ಚಿಕ್ಕಜೇನಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅರಣ್ಯ ಭೂಮಿ ಸಾಗುವಳಿದಾರರ ಸಮಸ್ಯೆಗಳ ಬಗ್ಗೆ ಈಗಾಗಲೇ ನಡೆದಿರುವ ಹೋರಾಟ ಮತ್ತು ಗ್ರಾಮವಾರು ರೈತರ ಸಂಘಟನಾ ನೋಂದಣಿ ಸಭೆಯನ್ನು 25/12/2024ರಂದು ಬುಧವಾರ ನಡೆಸ್ತಾ ಇದ್ದೇವೆ. ಈ ಕಾರ್ಯಕ್ರಮ ಬೆಳಿಗ್ಗೆ 10 ಗಂಟೆಗೆ ಬಿಳಿಕಿ ಶಾಲಾ ಆವರಣದಲ್ಲಿ ಇರ್ತದೆ. 11 ಗಂಟೆಗೆ ಕೋಟೆ ತಾರಿಕಾ ಶಾಲಾ ಆವರಣದಲ್ಲಿ, 12 ಗಂಟೆಗೆ ಹಿರೇಮೈತಿ ಶಾಲೆಯಲ್ಲಿ, ಹಾಗೆ 1 ಗಂಟೆಗೆ ಹೊನ್ನೆಹಕ್ಕಲು ಅಂಗನವಾಡಿ ಹತ್ತಿರ, 2:30 ಗಂಟೆಗೆ ಕಾರಕ್ಕಿ ಬುರುಡೇಜರ್ ಭಾಗದ ಸಭೆಯನ್ನು ರಂಗಮಂದಿರದಲ್ಲಿ, ಹಾಗೆ 3:30ಗೆ ಮುತ್ಲಾ ಶಾಲಾ ಆವರಣದಲ್ಲಿ, 4:30ಗೆ ಕಾರೆಮಟ್ಟಿ ಶಾಲಾ ಆವರಣದಲ್ಲಿ ಮತ್ತು 5:30ಗೆ ಚಿಕ್ಕಜೇನಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಈ ಸಭೆಯನ್ನು ನಡೆಸ್ತಾ ಇದ್ದೀವಿ. ಇದು ನಮ್ಮೆಲ್ಲರ ಬದುಕಿನ ಪ್ರಶ್ನೆಯಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಾವೆಲ್ಲರೂ ಒಗ್ಗಟ್ಟಿನಲ್ಲಿ ಮುಂದಿನ ಹೋರಾಟಗಳನ್ನು ಹೇಗೆ ಕಾರ್ಯರೂಪಕ್ಕೆ ತರಬೇಕು ಎನ್ನುವುದನ್ನು ಸರ್ಕಾರ ಈಗಾಗಲೇ ನಮ್ಮೆಲ್ಲರ ಮಾಹಿತಿಯನ್ನು ನ್ಯಾಯಾಲಯಕ್ಕೆ ಕೊಟ್ಟಿದ್ದು, ನಾವೆಲ್ಲರೂ ಅರಣ್ಯ ಒತ್ತುವರಿದಾರರು ಎನ್ನುವ ರೀತಿಯಲ್ಲಿ ನಮ್ಮನ್ನು ನೋಂದಾಯಿಸಿಕೊಂಡಿದೆ. ಹಾಗಾಗಿ ನಾವೆಲ್ಲರೂ ಸಮಾನವಾದ ದುಃಖಿಗಳಾಗಿದ್ದೇವೆ. ನಾವೆಲ್ಲರೂ ಒಗ್ಗಟ್ಟಾಗಿ ಮುಂದಿನ ಹೋರಾಟವನ್ನು ಸಿದ್ಧರಾಗಬೇಕಾಗಿದೆ. ತಾವೆಲ್ಲರೂ ತಪ್ಪದೇ ಆಯಾಯ ಭಾಗದ ಜನ ಆಯಾಯ ಭಾಗದ ಸಭೆಗಳಿಗೆ ಭಾಗವಹಿಸಿ ಪ್ರತಿಯೊಬ್ಬರು ಮನೆಗೆ ಒಬ್ಬೊಬ್ಬರು ಬಂದು ಸಭೆಯ ಮಾಹಿತಿಯನ್ನು ಪಡ್ಕೊಳ್ಬೇಕು ಅಂತ ಕೇಳ್ತಾ ಇದ್ದೀವಿ. ಸಭೆಯಲ್ಲಿ ತೀನಾ ಶ್ರೀನಿವಾಸ್ ಅಧ್ಯಕ್ಷರು, ಮಲೆನಾಡು ರೈತರ ಹೋರಾಟ ಸಮಿತಿಯ ಅಧ್ಯಕ್ಷರು, ದಿನೇಶ್ ಶಿರ್ವಾಳ ರೈತ ಸಂಘ ಸಾಗರ, ಗಣೇಶ್ ಬೆಳ್ಳಿ ಪ್ರಜಾಪ್ರಭುತ್ವ ಜಾಗೃತ ವೇದಿಕೆ, BG Nagaraj, Sugandharaj, Ravindra Mastikatte ರೈತ ಸಂಘ ಹೊಸನಗರ ಮತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ NP Raju, Arunachal, Venkatachala HM, Gayathri, Radhamma, Sujatha, Bhadrappa, Annappa Shetty, Nalini, Sharada Hiremaiti ಮುಂತಾದವರೆಲ್ಲರೂ ಇರ್ತಾರೆ. ಆಯಾಯ ಭಾಗದ ಜನ ಆಯಾಯ ಭಾಗದ ಸಭೆಗಳಲ್ಲಿ ಭಾಗವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಇದು ನಮ್ಮೆಲ್ಲರ ಬದುಕಿನ ಪ್ರಶ್ನೆ ಅಂತ ಮೊದಲೇ ಹೇಳಿದ್ದೇನೆ. ತಾವೆಲ್ಲರೂ ತಪ್ಪದೇ ಪ್ರತಿಯೊಬ್ಬರೂ ಭಾಗವಹಿಸಬೇಕು. ತಮ್ಮೊಳಗಿನ ಯಾವುದೇ ಭಿನ್ನಾಭಿಪ್ರಾಯಗಳಿದ್ದರೂ ಅದನ್ನು ಮರೆತು ಈ ಸಭೆಯಲ್ಲಿ ಭಾಗವಹಿಸಬೇಕು ಅಂತ ಕೇಳ್ತಾ ಇದ್ದೇವೆ. ಇದು ಅರಣ್ಯ ಭೂಮಿ ಮತ್ತು ಸರ್ಕಾರಿ ಭೂ ಒತ್ತುವರಿದಾರರ ಹೋರಾಟದ ಗ್ರಾಮವಾರು ಪ್ರಥಮ ಸಭೆಯಾಗಿದೆ. ಈಗಾಗಲೇ ಮಾರುತಿಪುರ ಬೇರೆ ಬೇರೆ ಗ್ರಾಮ ಪಂಚಾಯತಿಯಲ್ಲಿ ಮಾಡಿದರೂ ಗ್ರಾಮ ಮಟ್ಟದಲ್ಲಿ ಗ್ರಾಮದ ವಾರ್ಡ್ ವಾರ್ಡ್ವಾರು ಸಭೆಯನ್ನು ಮೊದಲು ಚಿಕ್ಕಜೇನಿಯಲ್ಲಿ ಮಾಡ್ತಾ ಇದ್ದೇವೆ. ಇದನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ತಪ್ಪದೇ ಈ ಸಭೆಗೆ ಭಾಗವಹಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ತಪ್ಪದೇ 25/12/2024ರಂದು ಬುಧವಾರ 10 ಗಂಟೆಯಿಂದ 5:30ವರೆಗೆ ಚಿಕ್ಕಜೇನಿ ಗ್ರಾಮ ಪಂಚಾಯಿತಿಯಲ್ಲಿ ಆ ಭಾಗದ ಆಯಾಯ ಭಾಗದ ಜನ ಆಯಾಯ ಭಾಗದ ಸಭೆಗಳಲ್ಲಿ ಭಾಗವಹಿಸಬೇಕು ಅಂತ ಮತ್ತೊಮ್ಮೆ ನಮ್ಮಲ್ಲಿ ವಿನಂತಿಸಿಕೊಳ್ತಾ ಕಾರ್ಯಕ್ರಮಕ್ಕೆ ತಪ್ಪದೇ ಬನ್ನಿ, ಭಾಗವಹಿಸಿ. ಸಭೆಯಲ್ಲಿ ತಮ್ಮೆಲ್ಲರ ಸಮಸ್ಯೆಗಳ ಬಗ್ಗೆ, ನಮ್ಮ ನಿಮ್ಮೆಲ್ಲರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳ್ತಾ ಮುಂದಿನ ಹೆಜ್ಜೆಗಳನ್ನು ಸಭೆಯಲ್ಲಿ ವಿವರಿಸ್ತೇವೆ. ತಪ್ಪದೇ ಬನ್ನಿ, ಭಾಗವಹಿಸಿ.